ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕವನ್ನ ವಿತರಣೆ ಮಾಡಲಾಗುತ್ತೆ. ವಿತರಣೆ ಮಾಡಿದ ಮಾಹಿತಿಯನ್ನ S A T S ನಲ್ಲಿ ಯಾವ ರೀತಿಯಾಗಿ Receive ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ Textbook ಅನ್ನ ಡಿಸ್ಟ್ರಿಬ್ಯೂಷನ್ ಮಾಡಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಾಗೆ ಡಿಸ್ಟ್ರಿಬ್ಯೂಷನ್ ಮಾಡಿರುವ ರಿಪೋರ್ಟ್ ಅನ್ನ ಯಾವ ರೀತಿಯಾಗಿ ತೆಗೆದುಕೊಳ್ಬೇಕು ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೆಂದರೆ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಟ್ಯಾಪ್ ಮಾಡುವುದರ ಮೂಲಕ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡುವುದರಿಂದ ಇನ್ಮುಂದೆ ನಾನು ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಅಲ್ಲಿ ಬರುತ್ತವೆ. ಆ ವಿಡಿಯೋಗಳನ್ನು ನೀವು ತಕ್ಷಣಕ್ಕೆ ನೋಡಬಹುದು. ಮತ್ತು ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದೆ ಎನಿಸಿದರೆ ಕೆಳಗಡೆ ಇರುವ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ.
ಬನ್ನಿ, S A T S ತಂತ್ರಾಂಶದಲ್ಲಿ Textbook Receive ಮಾಡಿಕೊಂಡು ಯಾವ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡೋದು ಅಂತ ನೋಡೋಣ. ನಿಮ್ಮ ಶಾಲೆಯ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅನ್ನ ಬಳಸಿ ಲಾಗಿನ್ ಆಗಿ ನಿಮಗೆ ಈ ರೀತಿಯಾದಂತಹ ಒಂದು ಹೋಮ್ ಪೇಜ್ ಡಿಸ್ಪ್ಲೇ ಆಗುತ್ತೆ. ನೀವು ಪ್ರಪ್ರಥಮವಾಗಿ ಬ್ಲಾಕ್ ನಿಂದ ನೀಡಿರುವ Textbook ಅನ್ನು Receive ಮಾಡ್ಕೊಳ್ಬೇಕು. ನಂತರ ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡೋಕ್ ಬರುತ್ತೆ, ಇಲ್ಲ ಅಂದ್ರೆ ಬರಲ್ಲ. ಹಾಗಾಗಿ ಬ್ಲಾಕ್ ನಿಂದ ನೀಡಿರುವ Textbook ಅನ್ನು Receive ಮಾಡಿಕೊಳ್ಳಲು Textbook ಮ್ಯಾನೇಜ್ಮೆಂಟ್ಗೆ ಹೋಗಬೇಕು. ಅದರಲ್ಲಿರುವ Receive ಡೆಲಿವರಿ ಚಲನ್ ಮೆನು ಮೇಲೆ ಕ್ಲಿಕ್ ಮಾಡಿ ನಿಮ್ಗೆ ಈ ರೀತಿಯಾದಂತಹ Receive ಡೆಲಿವರಿ ಚಲನ್ ಡೀಟೇಲ್ಸ್ ಅಂತ ಒಂದು ವಿಂಡೋ ಡಿಸ್ಪ್ಲೇ ಆಗುತ್ತೆ. ಈ ಟೇಬಲ್ ಅಲ್ಲಿ ನೀವು ನೋಡಬಹುದು, ಡೆಲಿವರಿ ಚಲನ್ ನಂಬರ್ ಇರುತ್ತೆ, ಅದ್ರ ಟೈಪ್ ಇರುತ್ತೆ, ಮತ್ತೆ ನಿಮ್ಗೆ ಬುಕ್ಸ್ ಗಳನ್ನ ವಿತರಣೆ ಮಾಡಿದ ದಿನಾಂಕ ಇರುತ್ತೆ. ಅದ್ರ ಜೊತೆಗೆ ನಿಮ್ಗೆ ಎಷ್ಟು ಬುಕ್ಸ್ ಗಳನ್ನ ನೀಡಿದ್ದಾರೆ ಆ ನಂಬರ್ ಕೂಡ ಇರುತ್ತೆ. ಸೊ ನೀವು ಬುಕ್ಸ್ ಗಳನ್ನ Receive ಮಾಡಿಕೊಳ್ಳಲು ಬ್ಲೂ ಕಲರ್ ನಲ್ಲಿರುವ ಡಿ ಸಿ ನಂಬರ್ ಮೇಲೆ ಕ್ಲಿಕ್ ಮಾಡಬೇಕು. ಅವಾಗ ನಿಮ್ಗೆ Textbook receive standard wise ಅಂತ ಒಂದು ವಿಂಡೋ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ತರಗತಿವಾರು ನೀವು ಬುಕ್ಸ್ ಗಳನ್ನ Receive ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ಇಲ್ಲಿರುವಂತಹ ಪ್ರತಿ ತರಗತಿ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡು ಆ ತರಗತಿಯನ್ನ ಓಪನ್ ಮಾಡ್ಕೋಬೇಕಾಗುತ್ತೆ. ಓಪನ್ ಮಾಡಿಕೊಳ್ಳಲು ಬ್ಲೂ ಕಲರ್ ನಲ್ಲಿರುವ ತರಗತಿ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ನಿಮ್ಗೆ Textbook receive title wise ಅಂತ ಒಂದು ವಿಂಡೋ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ಯಾವ ತರಗತಿ ಮೇಲೆ ಕ್ಲಿಕ್ ಮಾಡಿರ್ತೀರಿ ಆ ತರಗತಿಗೆ ಸಂಬಂಧಿಸಿದ ಮಾಹಿತಿ ತೋರಿಸುತ್ತೆ. ಈ ಟೇಬಲ್ ನಲ್ಲಿ ನೀವು ನೋಡಬಹುದು, ಬ್ಲಾಕ್ ನಿಂದ ನೀವು ಕ್ಲಿಕ್ ಮಾಡಿ ಓಪನ್ ಮಾಡಿಕೊಂಡ ತರಗತಿಗೆ ಯಾವ ಯಾವ BookTitle ಗಳನ್ನ ನೀಡಿದ್ದಾರೆ ಅಂತ. ನಂತರ ಪ್ರತಿ ಟೈಟಲ್ ಮುಂದಿರೋ Textbook received in good condition ಅನ್ನೋ ಟೆಕ್ಸ್ಟ್ ಬಾಕ್ಸ್ ನಲ್ಲಿ ನೀವು ಬ್ಲಾಕ್ ನಿಂದ ಪಡೆದಿರುವ ಸಂಖ್ಯೆಯನ್ನ ಎಂಟ್ರಿ ಮಾಡಿ. ಬೈ ಡಿಫಾಲ್ಟ್ ಆಗಿ ಬ್ಲಾಕ್ ನಿಂದ ನೀಡಿರುವ ಸಂಖ್ಯೆಯನ್ನ ತೋರಿಸುತ್ತಿರುತ್ತೆ. ನಂತರ ಬ್ಲಾಕ್ ನಿಂದ ಈ ಬುಕ್ ಗಳನ್ನ ಪಡೆದ ದಿನಾಂಕವನ್ನ ಸೆಲೆಕ್ಟ್ ಮಾಡಿ. ನಂತರ ಕೆಳಗಡೆ ಇರುವ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಗೆ "This is final submit, please verify before save" ಅಂತ ಒಂದು ಪಾಪ್ಅಪ್ ಮೆಸೇಜ್ ಬರುತ್ತೆ. ನೀವೆಲ್ಲ ಇನ್ಫಾರ್ಮೇಶನ್ ಅನ್ನ ಕರೆಕ್ಟ್ ಆಗಿ ಅಪ್ಡೇಟ್ ಮಾಡಿದ್ರೆ ಓಕೆ ಅಂತ ಕೊಡಿ. ನಂತರ ನಿಮ್ಗೆ "Are you sure you want to save" ಅಂತ ಕೇಳುತ್ತೆ, ಓಕೆ ಕೊಡಿ. ನಿಮ್ಗೆ ಈ ರೀತಿಯಾದಂತಹ ಡಾಟಾ ಅಪ್ಲೋಡೆಡ್ ಸಕ್ಸಸ್ಫುಲ್ ಅಂತ ಗ್ರೀನ್ ಕಲರ್ ಅಲ್ಲಿ ಒಂದು ಮೆಸೇಜ್ ಬರುತ್ತೆ. ಅದೇ ರೀತಿ ನಿಮ್ಮ ಶಾಲೆಯಲ್ಲಿರುವ ಪ್ರತಿ ತರಗತಿಯನ್ನ ಕ್ಲಿಕ್ ಮಾಡುವುದರ ಮೂಲಕ ಓಪನ್ ಮಾಡ್ಕೊಳ್ಳಿ. ನಂತರ ನೀವು ಪಡೆದಿರುವ ಬುಕ್ಸ್ ಗಳ ಸಂಖ್ಯೆಯನ್ನ ಎಂಟ್ರಿ ಮಾಡಿ.
ನೀವು ಬುಕ್ಸ್ಗಳನ್ನ ಬ್ಲಾಕ್ನಿಂದ ಪಡೆದಿರುವ ದಿನಾಂಕವನ್ನ ನಮೂದಿಸಿ ನಂತರ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ನಿಮ್ಮ ಶಾಲೆಯಲ್ಲಿರುವ ಎಲ್ಲ ತರಗತಿಗಳನ್ನ ಓಪನ್ ಮಾಡಿಕೊಳ್ಳೋದ್ರ ಮೂಲಕ ಸೇವ್ ಮಾಡ್ಕೊಳ್ಳಿ. ನಂತರ Textbook Receive standard wise ವಿಂಡೋದಲ್ಲಿ ಎಲ್ಲ ತರಗತಿಗಳ ಬುಕ್ಸ್ಗಳನ್ನ Receive ಮಾಡಿಕೊಂಡ ನಂತರ ಫೈನಲ್ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಫೈನಲ್ ಸಬ್ಮಿಟ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಡಾಟಾ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಒಂದು ಪಾಪಪ್ ಮೆಸೇಜ್ ಬರುತ್ತೆ. ಆವಾಗ ಓಕೆ ಮೇಲೆ ಕ್ಲಿಕ್ ಮಾಡಿ. ಜನರೇಟ್ ಚಲನ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನೀವು Receive ಮಾಡಿಕೊಂಡಿರುವ ಬುಕ್ಸ್ಗಳ ಬಗ್ಗೆ ಪ್ರಿಂಟ್ ತೆಗೆದುಕೊಳ್ಬಹುದು. ಇದಿಷ್ಟು ಬ್ಲಾಕ್ನಿಂದ ನೀಡಿರುವ ಪಠ್ಯಪುಸ್ತಕವನ್ನ ಯಾವ ರೀತಿಯಾಗಿ S A T S ನಲ್ಲಿ ನಾವು Receive ಮಾಡ್ಕೋಬೇಕು ನಮ್ಮ ಶಾಲಾ ಹಂತದಲ್ಲಿ ಅಂತ ನೋಡಿದ್ವಿ. ನಂತರ Receive ಮಾಡಿಕೊಂಡಿರುವ ಟೆಕ್ಸ್ಟ್ ಬುಕ್ಸ್ ಗಳನ್ನ ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡುವುದು ಹೇಗೆ ಅಂತ ನೋಡೋಣ. ವಿದ್ಯಾರ್ಥಿಗಳಿಗೆ Textbook Distribution ಮಾಡಲು Textbook management menu ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿ ಬರುವಂತಹ Textbook Distribution menu ಮೇಲೆ ಕ್ಲಿಕ್ ಮಾಡಿ. ನಂತರ Textbook distribution to student ಅನ್ನೋ ಮೆನು ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮಗೆ Textbook distribution to students ಅನ್ನೋ ಒಂದು ವಿಂಡೋ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ನಿಮಗೆ ಅಕಾಡೆಮಿಕ್ ಇಯರ್ ಬೈ ಡಿಫಾಲ್ಟ್ ಆಗಿ ಸೆಲೆಕ್ಟ್ ಆಗಿರುತ್ತೆ. ಅದೇ ರೀತಿ ನೀವು ತರಗತಿಯನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು, ಯಾವ ಒಂದು ತರಗತಿಗೆ ನೀವು ವಿತರಣೆ ಮಾಡ್ತಿದ್ದೀರಿ ಅಂತ ಅಂದ್ಬಿಟ್ಟು. ಅದೇ ರೀತಿ ಮೀಡಿಯಂ ಅನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಂತರ ಇಲ್ಲಿರುವಂತಹ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ list of text book titles ಅನ್ನೋ ಒಂದು ಟೇಬಲ್ ಡಿಸ್ಪ್ಲೇ ಆಗುತ್ತೆ. ಈ ಒಂದು ಟೇಬಲ್ ನಲ್ಲಿ ನೀವು ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಮಾಡಿರುವಂತಹ ತರಗತಿಯ ಎಲ್ಲ ಟೈಟಲ್ಗಳು ಇಲ್ಲಿ ಡಿಸ್ಪ್ಲೇ ಆಗ್ತವೆ. ಅದೇ ರೀತಿ ಆ ಒಂದು ಪ್ರತಿ ಟೈಟಲಿನ ಮುಂದೆ Textbook ಇಂಡೆಂಟೆಡ್ ಎಷ್ಟು ಅನ್ನೋದು ಕೂಡ ನಿಮ್ಗೆ ಇಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಹಾಗೆ ನಿಮ್ಮ ಶಾಲಾ ಹಂತದಲ್ಲಿ Textbook Received ಆಗಿರೋ ಅಥವಾ ಸ್ಟಾಕ್ ಇರುವಂತಹ Textbook ಎಷ್ಟಿದೆ ಅನ್ನೋದು ಕೂಡ ಇಲ್ಲಿ ನಿಮ್ಗೆ ಡಿಸ್ಪ್ಲೇ ಆಗಿರುತ್ತೆ. ಸೊ ಇವಾಗ ಆ ತರಗತಿಯ ಟೈಟಲ್ಸ್ ಡಿಸ್ಪ್ಲೇ ಆದ್ವು, ಬಟ್ ವಿದ್ಯಾರ್ಥಿಗಳು ಡಿಸ್ಪ್ಲೇ ಮಾಡಬೇಕು ಅಂತಂದ್ರೆ ನೀವು ಈ ಪ್ರತಿ ಟೈಟಲ್ ಮುಂದಿರುವಂತಹ ಚೆಕ್ ಬಾಕ್ಸ್ ಅನ್ನ ಸೆಲೆಕ್ಟ್ ಮಾಡಿಕೊಳ್ಳುವುದರ ಮೂಲಕ ಅಥವಾ ಸೆಲೆಕ್ಟ್ ಆಲ್ ಅನ್ನೋ ಒಂದು ಚೆಕ್ ಬಾಕ್ಸ್ ಅನ್ನ ನೀವು ಸೆಲೆಕ್ಟ್ ಮಾಡಿಕೊಳ್ಳುವುದರ ಮೂಲಕ ಈ ಎಲ್ಲ ಟೈಟಲ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಈ ಒಂದು ಟೇಬಲ್ನ ಕೆಳಗಡೆ ಇರುವಂತಹ ಈ ಒಂದು ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆವಾಗ ನಿಮ್ಗೆ ನೀವು ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಮಾಡಿರುವಂತಹ ತರಗತಿಯ ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ಡಿಸ್ಪ್ಲೇ ಆಗ್ತವೆ. ಹಾಗೆ ಪ್ರತಿ ಮಗುವಿನ ಮುಂದೆ ಎಲಿಜಿಬಿಲಿಟಿ ಕಾಲಮ್ನಲ್ಲಿ Free ಅಂತ ಸೆಲೆಕ್ಟ್ ಇರುತ್ತೆ. ಇದು ಗೌರ್ಮೆಂಟ್ ಶಾಲೆ ಆಗಿದ್ರೆ ಮಾತ್ರ. Unaided ಶಾಲೆ ಆಗಿತ್ತು ಅಂತಂದ್ರೆ ನಿಮಗೆ ಈ ರೀತಿಯಾಗಿ Sale ಇರುತ್ತೆ ಅಥವಾ RTE ಇರುತ್ತೆ. ಈ ಒಂದು ಎಲಿಜಿಬಿಲಿಟಿ ಕಾಲಮ್ ಅನ್ನ ಚೆಕ್ ಮಾಡಿಕೊಂಡು ಆ ಮಗುವಿನ ಮುಂದಿರುವಂತಹ ಚೆಕ್ ಬಾಕ್ಸ್ ಅನ್ನ ಟಿಕ್ ಮಾಡ್ಕೊಳ್ಳಿ ಅಥವಾ ಸೆಲೆಕ್ಟ್ ಆಲ್ ಅನ್ನೋ ಚೆಕ್ ಬಾಕ್ಸ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಎಲ್ಲ ವಿದ್ಯಾರ್ಥಿಗಳ ಒಂದು ಚೆಕ್ ಬಾಕ್ಸ್ ಸೆಲೆಕ್ಟ್ ಆಗುತ್ತೆ. ನಂತರ ನೀವೇನ್ ಮಾಡಬೇಕು ಅಂತಂದ್ರೆ ಈ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಮೇಲ್ಗಡೆ ಇರುವಂತಹ ಎಲ್ಲ ಟೈಟಲ್ಸ್ ಗಳನ್ನ ನೀವು ವಿತರಣೆ ಮಾಡಿದ್ದೀರಿ ಅಂತಂದ್ರೆ ಪುನಃ ನೀವು ಇಲ್ಲಿ ಸೆಲೆಕ್ಟ್ ಆಲ್ ಅಲ್ಲಿರುವಂತಹ ಚೆಕ್ ಬಾಕ್ಸ್ ಮೇಲೆ ಟಿಕ್ ಮಾಡುವುದರ ಮೂಲಕ
ಎಲ್ಲ ಟೈಟಲ್ಗಳನ್ನ ಮತ್ತೆ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಂತರ ವಿದ್ಯಾರ್ಥಿಗಳ ಕೆಳಗಡೆ ಇರುವಂತಹ ಸಬ್ಮಿಟ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಿ. ನಿಮಗೆ are you sure you want to save ಅನ್ನೋ ಒಂದು ಪಾಪಪ್ ಮೆಸೇಜ್ ಡಿಸ್ಪ್ಲೇ ಆಗುತ್ತೆ. ಆವಾಗ ಓಕೆ ಅಂತ ಕ್ಲಿಕ್ ಮಾಡಿ. ಅವಾಗ ನಿಮಗೆ ಡಾಟಾ ಅಪ್ಡೇಟೆಡ್ ಸಕ್ಸಸ್ಫುಲ್ ಅಂತ ಒಂದು ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ನಂತರ ಈ ಒಂದು list of Textbook titles ನ ಟೇಬಲ್ ನಲ್ಲಿ ನಿಮಗೆ Textbook received R stock ನಲ್ಲಿ ಜೀರೋ ಬಂದಿರುತ್ತೆ. ಅಂದ್ರೆ ನೀವು ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ Textbook ಅನ್ನ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀರಿ ಎಂದರ್ಥ. ಅದೇ ರೀತಿ ನಿಮ್ಮ ಶಾಲೆಯಲ್ಲಿರುವಂತಹ ಎಲ್ಲ ತರಗತಿಗಳನ್ನ ಒನ್ ಬೈ ಒನ್ ಆಗಿ ಸೆಲೆಕ್ಟ್ ಮಾಡಿಕೊಳ್ಳುವುದರ ಮೂಲಕ ಎಲ್ಲ ತರಗತಿಯ ಮಕ್ಕಳಿಗೆ Textbook ಅನ್ನ ವಿತರಣೆ ಮಾಡಿ. ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡಿದ ಬಗ್ಗೆ ರಿಪೋರ್ಟ್ಸ್ ಅನ್ನ ತೆಗೆದುಕೊಳ್ಳಲು Textbook ಮ್ಯಾನೇಜ್ಮೆಂಟ್ ಮೆನು ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿ ಬರುವಂತಹ Textbook ಡಿಸ್ಟ್ರಿಬ್ಯೂಷನ್ ಮೆನು ಮೇಲೆ ಕ್ಲಿಕ್ ಮಾಡಿ. ನಂತರ Textbook distribution from school to student ಅನ್ನೋ ಮೆನು ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮಗೆ Textbook distribution from school to students ಅನ್ನೋ ಒಂದು ಸ್ಕ್ರೀನ್ ಬರುತ್ತೆ. ಇದರಲ್ಲಿ ಟೈಟಲ್ ಟೈಪ್ ಅನ್ನೋದನ್ನ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿರುವಂತಹ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮಗೆ Consolidated text book distribution report display ಆಗುತ್ತೆ. ಈ ಒಂದು ರಿಪೋರ್ಟ್ ಅನ್ನ ನೀವು ಎಕ್ಸ್ಪೋರ್ಟ್ ಎಕ್ಸೆಲ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಎಕ್ಸೆಲ್ ನಲ್ಲಿ ಡೌನ್ಲೋಡ್ ಮಾಡ್ಕೊಳ್ಬಹುದು, ಅಥವಾ export P D F click ಮಾಡುವುದರ ಮೂಲಕ ಪಿ ಡಿ ಎಫ್ ನಲ್ಲಿನೂ ಕೂಡ ನೀವು ಈ ಒಂದು ರಿಪೋರ್ಟ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಬಹುದು. ಈ ಒಂದು export to P D F ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿಯಾದಂತಹ ಒಂದು ರಿಪೋರ್ಟ್ ಡಿಸ್ಪ್ಲೇ ಆಗುತ್ತೆ. ಪ್ರಿಂಟ್ ಪ್ರಿವ್ಯೂನಲ್ಲಿ ನೀವು ಆ ಒಂದು ರಿಪೋರ್ಟ್ ಅನ್ನ ಪ್ರಿಂಟ್ ತೆಗೆದುಕೊಳ್ಬಹುದು. ಇದಿಷ್ಟು ಯಾವ ರೀತಿಯಾಗಿ ವಿದ್ಯಾರ್ಥಿಗಳಿಗೆ S A T S ನಲ್ಲಿ Textbook ಅನ್ನ ಡಿಸ್ಟ್ರಿಬ್ಯೂಟ್ ಮಾಡುವುದು ಅನ್ನೋದನ್ನ ತಿಳ್ಕೊಂಡ್ವಿ. ಅದೇ ರೀತಿ ಡಿಸ್ಟ್ರಿಬ್ಯೂಟ್ ಮಾಡಿರುವಂತಹ ರಿಪೋರ್ಟ್ ಅನ್ನ ಯಾವ ರೀತಿಯಾಗಿ ತೆಗೆದುಕೊಳ್ಳುವುದು ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಂಡ್ವಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಇಷ್ಟವಾದ್ರೆ ಒಂದು ಲೈಕ್ ಅನ್ನು ನೀಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಸಂಬಂಧಪಟ್ಟ ಕ್ವಶನ್ಸ್ಗಳೇನಾದರೂ ಇದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.